ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಬ್ಯಾಡಗಿಯಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆ, ಕಬ್ಬಿನ ದರ ನಿರ್ಣಾಯಕ ಹಂತದಲ್ಲಿ, ರೈತರಿಗೆ ಹೆಚ್ಚುವರಿ ದರ ಕೊಡಿಸಲು ಪ್ರಯತ್ನ. ಹಾವೇರಿ ಜಿಲ್ಲೆಯ ಬ್ಯಾಡಗಿಯಲ್ಲಿ ಮಾತನಾಡಿದ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ ಅವರು, ಕಬ್ಬಿನ ದರ ಕುರಿತು ನಿರ್ಧಾರವು ನಿರ್ಣಾಯಕ ಹಂತಕ್ಕೆ ತಲುಪಿದೆ ಎಂದು ಹೇಳಿದ್ದಾರೆ. ಕಬ್ಬಿನ ದರ ಹೆಚ್ಚಿಸುವಂತೆ ರೈತರು ಹೋರಾಟ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಸಚಿವರು ಹೇಳಿದ್ದು, ನಿನ್ನೆ ಜಿಲ್ಲಾಧಿಕಾರಿ ಅವರ ಜೊತೆ ಚರ್ಚೆ ನಡೆದಿದೆ. ವಿಷಯ ನಿರ್ಣಾಯಕ ಹಂತದಲ್ಲಿದೆ. ಇವತ್ತು ಸಂಜೆ ಅಂತಿಮ ನಿರ್ಧಾರ ಹೊರಬೀಳಲಿದೆ ಎಂದರು. ಸಚಿವರು ಮುಂದುವರೆದು, ಎಫ್ಆರ್ಪಿ ದರ ನಿಗದಿ ಮಾಡೋದು ಕೇಂದ್ರ ಸರ್ಕಾರದ ಅಧಿಕಾರ. ಆದರೆ ರಾಜ್ಯದ ಕಾರ್ಖಾನೆಗಳ ರಿಕವರಿ ಪ್ರಮಾಣ ಹೆಚ್ಚಿದೆ. ರೈತರಿಗೆ ಕಾರ್ಖಾನೆಗಳ ನಡುವೆ ಸಮಾಲೋಚನೆ ನಡೆದಿದೆ. ಮೂರು ಸಾವಿರದ ಇನ್ನೂರು ರೂಪಾಯಿ ದರ ಕೊಡಲು ಕಾರ್ಖಾನೆಗಳು ಒಪ್ಪಿಕೊಂಡಿವೆ ಎಂದು ಸ್ಪಷ್ಟಪಡಿಸಿದರು. ಅವರು ಹೇಳಿದರು, ಇವತ್ತು ಸಂಜೆ ಜಿಲ್ಲಾಧಿಕಾರಿ ಮತ್ತು ಎಸ್ಪಿ ಅವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆಯಲಿದೆ. ಅಂತಿಮ ತೀರ್ಮಾನ ಅಲ್ಲಿ ಕೈಗೊಳ್ಳಲಾಗುತ್ತದೆ. ಬೆಳಗಾವಿ ಮತ್ತು ಬಾಗಲಕೋಟೆ ಭಾಗದ ಕಬ್ಬಿನ ಬೆಳೆಗಾರರ ಸಮಸ್ಯೆಯು ವಿಶೇಷವಾಗಿ ಉಲ್ಲೇಖವಾಗಿದ್ದು, ಕೃಷ್ಣಾ ನದಿಯ ಪಾತ್ರದ ರೈತರ ಕಬ್ಬಿನ ರಿಕವರಿ ಹೆಚ್ಚು. ಅಲ್ಲಿ ಕಾರ್ಖಾನೆ ಮಾಲೀಕರ ಜೊತೆ ಮಾತನಾಡಿ ರೈತರಿಗೆ ಹೆಚ್ಚು ದರ ಕೊಡಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಸಚಿವರು ಹೇಳಿದರು. ಬ್ಯಾಡಗಿಯಿಂದ ರಶೀದ್ ಅಕ್ಕಿ ಅವರ ವರದಿ.
ಸರ್, ಈಗ ಕಬ್ಬಿಗೆ ಪ್ರತಿ ಟನ್ಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ನಿಗದಿ ಮಾಡ್ಬೇಕಂತೇಳಿ ರೈತರು ಪ್ರತಿಭಟನೆ ಮಾಡ್ತಾರೆ.
ಸರ್, ರಾಜ್ಯಾದ್ಯಂತ
ಇದು ಐದನೇ ದಿನಕ್ಕೆ ಕಾಲಿಟ್ಟಿದೆ. ರೈತರ ಜೊತೆ ಮಾತಾಡಿದ್ರೆ ಸರ್ ಈ ಬಗ್ಗೆ?
ನೋಡಿ, ಆಲ್ರೆಡಿ ನಿನ್ನೆ ಜಿಲ್ಲಾಧಿಕಾರಿಗಳು ಹೋಗಿದ್ದಾರೆ, ಅವ್ರ ಜೋಡಿ ಮಾತನಾಡಿದ್ದಾರೆ. ಅದು ಒಂದು ಹಂತಕ್ಕೆ ನಿ- ನಿರ್ಣಾಯಕ ಹಂತಕ್ಕೆ
ಈಗ ಈಗಲ್ಲೇ ಬಂದಾರ, ಈಗ ಮಾತಾಡ್ತಾರ.
ಇಲ್ಲ, ನಿರ್ಣಾಯಕ ಹಂತಕ್ಕೆ ಬಂದಿದೆ ಅದು. ಇವತ್ತು ಸಾಯಂಕಾಲ ಗೊತ್ತಾಗುತ್ತೆ.
ಸರ್, ಈಗ ಆ, ಪ್ರತಿಭಟನೆ ಐದನೇ ದಿನಕ್ಕೆ ಕಾಲಿಟ್ಟು ಹೆದ್ದಾರಿಗಳನ್ನ ಬಂದ್.
ನೋಡಿ, ಈಗ ಒಂದ್ ನಿಮಿಷ ರೀ, ಮೊದಲ ವಿಷಯ ತಿಳ್ಕೊಳ್ರಿ. ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರ, ಅದು ನಮ್ಮಲ್ಲಿ ಅಧಿಕಾರ ಇಲ್ಲ. ಆದರೂ ಕೂಡ ನಾವು ಯಾವ ಕಾರ್ಖಾನೆಯಲ್ಲಿ ಹೆಚ್ಚಿಗೆ ರಿಕವರಿ ಇದೆ ಅವ್ರಿಗೆ ಹೆಚ್ಚಿಗೆ ಕೊಡಿಸ್ಬೇಕು ಅನ್ನುವಂಥ ಹಂತಕ್ಕೆ ಮಾತನಾಡ್ ಮಾತುಕತೆ ನಡೀತಾ ಇದೆ. ಈಗಾಗಲೇ ನಿನ್ನೆ ರಾ ಸಾಯಂಕಾಲ ಡಿ ಸಿ ಮತ್ತು ಎಸ್ ಪಿ ಅವರು ಹೋಗಿ ಮೂರು ಸಾವಿರದ ಇನ್ನೂರು ರೂಪಾಯಿ ಕೊಡಿಸ್ತಕ್ಕಂಥ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ಇನ್ನೂ ಹೆಚ್ಚಿಗೆ ಆಗ್ತಿದ್ರೆ ಇವತ್ತು ಒಂದು ಸಾಯಂಕಾಲ ಇನ್ನೊಂದು ರೌಂಡ್ ಕಾರ್ಖಾನೆಯವ್ರ ಜೊತೆ ಮಾತುಕತೆ ಇದೆ. ಅದು ಬೆಳಗಾವಿ ಬಾಗಲಕೋಟೆಗೆ ಸೀಮಿತವಾಗಿ, ಅಲ್ಲಿ ಕೃಷ್ಣಾ ಬೆಲ್ಟ್ನಲ್ಲಿ ಹೈಯೆಸ್ಟ್ ರಿಕವರಿ ಇರೋದ್ರಿಂದ ಅಲ್ಲಿ ಸಾಧ್ಯ ಆಗ್ಬೋದು, ಅದು ಪ್ರಯತ್ನ ಮಾಡ್ತಾ ಇದ್ದೀವಿ.